ಶಿವಮೊಗ್ಗ ಮೂಲದ ವಾಯುಪಡೆಯ ಸೇನಾನಿ ಹುತಾತ್ಮರಾಗಿದ್ದಾರೆ. ಹುಟ್ಟೂರು ಹೊಸನಗರದ ಸಂಕೂರಿನಲ್ಲಿ ನೀರವ ಮೌನ ಆವರಿಸಿದೆ. ಮಂಜುನಾಥ್ ಸಾವಿನ ಸುದ್ದಿ ಕೇಳಿ ತಾಯಿ ಹಾಸಿಗೆ ಹಿಡಿದಿದ್ದಾರೆ. ನಿನ್ನೆಯಿಂದಲೂ ಕೂಡ ಊಟ ಸೇವಿಸದೆ ಹಾಸಿಗೆ ಹಿಡಿದಿದ್ದಾರೆ ಅವರ ತಾಯಿ ನಾಗರತ್ನ. ಮಂಜುನಾಥ್ ತಾಯಿ ನಾಗರತ್ನ ಅವರಿಗೆ ಸಂಬಂಧಿಕರು ಸಮಾಧಾನ ಹೇಳ್ತಾ ಇದ್ದಾರೆ. ಸಂಕೂರಿನಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಕುಟುಂಬಸ್ಥರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈಡಿಗ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರಲಿದೆ ಅಂತ ಹೇಳಲಾಗಿದೆ. ಸಂಜೆ ಐದು ಗಂಟೆ ಸುಮಾರಿಗೆ ಅಂತಿಮ ವಿಧಿವಿಧಾನ ನೆರವೇರಲಿದೆ.
ಸ ಮಂಜುನಾಥ್ ಅವರ ಅಂತ್ಯ ಸಂಸ್ಕಾರಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಿರುವಂತದ್ದು ನೋಡ್ಬೋದು. ಏನು ಹೊಸನಗರ ತಾಲೂಕಿನ ಸಂಕೂರು ಇದೆ, ಸಂಕೂರಿನ ಅವರ ಹಳೆ ಮನೆಯ ಪಕ್ಕದಲ್ಲೇ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಿರುವಂತದ್ದು. ಇದೇ ಅವರ ಹನೆ ಹಳೆ ಮನೆ ಆಗಿರುವಂತದ್ದು. ಹಳೆ ಮನೆಯನ್ನ ಬಿಟ್ಟು ಒಂದು ಕೆಲವೊಂದು ಒಂದು ಒಂದೂವರೆ ವರ್ಷದ ನಂತರದಲ್ಲಿ ಆ ಪಕ್ಕದಲ್ಲೇ ಒಂದು ಹೊಸ ಮನೆಯನ್ನ ಕಟ್ಟಿಸಿದ್ದಾರೆ. ಅದೇ ನೆನಪಿಗಾಗಿ ಏನು ಹಳೆ ಮನೆಯ ಪಕ್ಕದಲ್ಲೇ ಇರುವಂತ ಅವರ ಜಾಗದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಳ್ತಿರುವಂತದ್ದು ನೋಡ್ಬೋದು. ಗ್ರಾಮಸ್ಥರು ಎಲ್ಲರೂ ಸೇರಿ ಅವರ ಅಂತ್ಯ ಸಂಸ್ಕಾರಕ್ಕೆ ಬೇಕಾದಂತ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ತಾರೆ. ಈಡಿಗ ಸಂಪ್ರದಾಯದಂತೆ ಆ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಸೇನಾ ಗೌರವ ಆದ್ಮೇಲೆ ಪೊಲೀಸ್ ಗೌರವದ ನಂತರದಲ್ಲಿ ಕುಟುಂಬಸ್ಥರಿಗೆ ಪಾರ್ಥಿವ ಶರೀರವನ್ನ ಹಸ್ತಾಂತರ ಮಾಡಲಾಗುತ್ತೆ. ಹಸ್ತಾಂತರ ಮಾಡಿದ ನಂತರದಲ್ಲಿ ಆ ಕೆಲವೊಂದಿಷ್ಟು ಏನು ಸಂಪ್ರದಾಯದಂತೆ, ಈಡಿಗ ಸಂಪ್ರದಾಯದಂತೆ ಕೆಲವೊಂದು ಪದ್ಧತಿಗಳನ್ನ ನೆರವೇರಿಸಿ ಅದಾದ ನಂತರದಲ್ಲಿ ಇಲ್ಲಿ ತಂದು ಅಂತ್ಯ ಸಂಸ್ಕಾರವನ್ನ ಆ ಮಾಡಲಾಗುವಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಮಲೆನಾಡಿನ ಇಡೀ ಮಲೆನಾಡು ಇವತ್ತು ಕಂಬನಿಯನ್ನ ಮಿಡಿತಿದೆ. ಆ ನಮ್ಮೂರಿನ ಮಗ, ನಮ್ಮೂರಿನ ಯೋಧ ಇನ್ನಿಲ್ಲ ಅನ್ನುವಂಥದ್ದನ್ನ ಕೇಳಲಿಕ್ಕೆ ಸಾಕಷ್ಟು ನೋವಾಗ್ತಿದೆ ಅನ್ನುವಂತಹ ಎಲ್ಲರ ಕಣ್ಣಂಚಲ್ಲಿ ನೀರು ತರಿಸ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, Shivamogga.
Shivamogga ಮೂಲದ ವಾಯುಪಡೆಯ ಸೇನಾನಿ ಹುತಾತ್ಮರಾಗಿದ್ದಾರೆ. ಹುಟ್ಟೂರು ಹೊಸನಗರದ ಸಂಕೂರಿನಲ್ಲಿ ನೀರವ ಮೌನ ಆವರಿಸಿದೆ. ಮಂಜುನಾಥ್ ಸಾವಿನ ಸುದ್ದಿ ಕೇಳಿ ತಾಯಿ ಹಾಸಿಗೆ ಹಿಡಿದಿದ್ದಾರೆ. ನಿನ್ನೆಯಿಂದಲೂ ಕೂಡ ಊಟ ಸೇವಿಸದೆ ಹಾಸಿಗೆ ಹಿಡಿದಿದ್ದಾರೆ ಅವರ ತಾಯಿ ನಾಗರತ್ನ. ಮಂಜುನಾಥ್ ತಾಯಿ ನಾಗರತ್ನ ಅವರಿಗೆ ಸಂಬಂಧಿಕರು ಸಮಾಧಾನ ಹೇಳ್ತಾ ಇದ್ದಾರೆ. ಸಂಕೂರಿನಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಕುಟುಂಬಸ್ಥರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈಡಿಗ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರಲಿದೆ ಅಂತ ಹೇಳಲಾಗಿದೆ. ಸಂಜೆ ಐದು ಗಂಟೆ ಸುಮಾರಿಗೆ ಅಂತಿಮ ವಿಧಿವಿಧಾನ ನೆರವೇರಲಿದೆ.
ಸ Manjunath ಅವರ ಅಂತ್ಯ ಸಂಸ್ಕಾರಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಿರುವಂತದ್ದು ನೋಡ್ಬೋದು. ಏನು ಹೊಸನಗರ ತಾಲೂಕಿನ ಸಂಕೂರು ಇದೆ, ಸಂಕೂರಿನ ಅವರ ಹಳೆ ಮನೆಯ ಪಕ್ಕದಲ್ಲೇ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಿರುವಂತದ್ದು. ಇದೇ ಅವರ ಹನೆ ಹಳೆ ಮನೆ ಆಗಿರುವಂತದ್ದು. ಹಳೆ ಮನೆಯನ್ನ ಬಿಟ್ಟು ಒಂದು ಕೆಲವೊಂದು ಒಂದು ಒಂದೂವರೆ ವರ್ಷದ ನಂತರದಲ್ಲಿ ಆದ ಪಕ್ಕದಲ್ಲೇ ಒಂದು ಹೊಸ ಮನೆಯನ್ನ ಕಟ್ಟಿಸಿದ್ದಾರೆ. ಅದೇ ನೆನಪಿಗಾಗಿ ಏನು ಹಳೆ ಮನೆಯ ಪಕ್ಕದಲ್ಲೇ ಇರುವಂತ ಅವರ ಜಾಗದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಳ್ತಿರುವಂತದ್ದು ನೋಡ್ಬೋದು. ಗ್ರಾಮಸ್ಥರು ಎಲ್ಲರೂ ಸೇರಿ ಅವರ ಅಂತ್ಯ ಸಂಸ್ಕಾರಕ್ಕೆ ಬೇಕಾದಂತ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ತಾರೆ. ಈಡಿಗ ಸಂಪ್ರದಾಯದಂತೆ ಆ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಸೇನಾ ಗೌರವ ಆದ್ಮೇಲೆ ಪೊಲೀಸ್ ಗೌರವದ ನಂತರದಲ್ಲಿ ಕುಟುಂಬಸ್ಥರಿಗೆ ಪಾರ್ಥಿವ ಶರೀರವನ್ನ ಹಸ್ತಾಂತರ ಮಾಡಲಾಗುತ್ತೆ. ಹಸ್ತಾಂತರ ಮಾಡಿದ ನಂತರದಲ್ಲಿ ಆ ಕೆಲವೊಂದಿಷ್ಟು ಏನು ಸಂಪ್ರದಾಯದಂತೆ, ಈಡಿಗ ಸಂಪ್ರದಾಯದಂತೆ ಕೆಲವೊಂದು ಪದ್ಧತಿಗಳನ್ನ ನೆರವೇರಿಸಿ ಅದಾದ ನಂತರದಲ್ಲಿ ಇಲ್ಲಿ ತಂದು ಅಂತ್ಯ ಸಂಸ್ಕಾರವನ್ನ ಆ ಮಾಡಲಾಗುವಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಮಲೆನಾಡಿನ ಇಡೀ ಮಲೆನಾಡು ಇವತ್ತು ಕಂಬನಿಯನ್ನ ಮಿಡಿತಿದೆ. ಆ ನಮ್ಮೂರಿನ ಮಗ, ನಮ್ಮೂರಿನ ಯೋಧ ಇನ್ನಿಲ್ಲ ಅನ್ನುವಂಥದ್ದನ್ನ ಕೇಳಲಿಕ್ಕೆ ಸಾಕಷ್ಟು ನೋವಾಗ್ತಿದೆ ಅನ್ನುವಂತಹ ಎಲ್ಲರ ಕಣ್ಣಂಚಲ್ಲಿ ನೀರು ತರಿಸ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, Republic Kannada, Shivamogga.
Shivamogga ಮೂಲದ ವಾಯುಪಡೆಯ ಸೇನಾನಿ ಹುತಾತ್ಮರಾಗಿದ್ದಾರೆ. ಹುಟ್ಟೂರು ಹೊಸನಗರದ ಸಂಕೂರಿನಲ್ಲಿ ನೀರವ ಮೌನ ಆವರಿಸಿದೆ. ಮಂಜುನಾಥ್ ಸಾವಿನ ಸುದ್ದಿ ಕೇಳಿ ತಾಯಿ ಹಾಸಿಗೆ ಹಿಡಿದಿದ್ದಾರೆ. ನಿನ್ನೆಯಿಂದಲೂ ಕೂಡ ಊಟ ಸೇವಿಸದೆ ಹಾಸಿಗೆ ಹಿಡಿದಿದ್ದಾರೆ ಅವರ ತಾಯಿ ನಾಗರತ್ನ. ಮಂಜುನಾಥ್ ತಾಯಿ ನಾಗರತ್ನ ಅವರಿಗೆ ಸಂಬಂಧಿಕರು ಸಮಾಧಾನ ಹೇಳ್ತಾ ಇದ್ದಾರೆ. ಸಂಕೂರಿನಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಕುಟುಂಬಸ್ಥರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈಡಿಗ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರಲಿದೆ ಅಂತ ಹೇಳಲಾಗಿದೆ. ಸಂಜೆ ಐದು ಗಂಟೆ ಸುಮಾರಿಗೆ ಅಂತಿಮ ವಿಧಿವಿಧಾನ ನೆರವೇರಲಿದೆ.
ಸ Manjunath ಅವರ ಅಂತ್ಯ ಸಂಸ್ಕಾರಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಿರುವಂತದ್ದು ನೋಡ್ಬೋದು. ಏನು ಹೊಸನಗರ ತಾಲೂಕಿನ ಸಂಕೂರು ಇದೆ, ಸಂಕೂರಿನ ಅವರ ಹಳೆ ಮನೆಯ ಪಕ್ಕದಲ್ಲೇ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಿರುವಂತದ್ದು. ಇದೇ ಅವರ ಹನೆ ಹಳೆ ಮನೆ ಆಗಿರುವಂತದ್ದು. ಹಳೆ ಮನೆಯನ್ನ ಬಿಟ್ಟು ಒಂದು ಕೆಲವೊಂದು ಒಂದು ಒಂದೂವರೆ ವರ್ಷದ ನಂತರದಲ್ಲಿ ಆದ ಪಕ್ಕದಲ್ಲೇ ಒಂದು ಹೊಸ ಮನೆಯನ್ನ ಕಟ್ಟಿಸಿದ್ದಾರೆ. ಅದೇ ನೆನಪಿಗಾಗಿ ಏನು ಹಳೆ ಮನೆಯ ಪಕ್ಕದಲ್ಲೇ ಇರುವಂತ ಅವರ ಜಾಗದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಳ್ತಿರುವಂತದ್ದು ನೋಡ್ಬೋದು. ಗ್ರಾಮಸ್ಥರು ಎಲ್ಲರೂ ಸೇರಿ ಅವರ ಅಂತ್ಯ ಸಂಸ್ಕಾರಕ್ಕೆ ಬೇಕಾದಂತ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ತಾರೆ. ಈಡಿಗ ಸಂಪ್ರದಾಯದಂತೆ ಆ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಸೇನಾ ಗೌರವ ಆದ್ಮೇಲೆ ಪೊಲೀಸ್ ಗೌರವದ ನಂತರದಲ್ಲಿ ಕುಟುಂಬಸ್ಥರಿಗೆ ಪಾರ್ಥಿವ ಶರೀರವನ್ನ ಹಸ್ತಾಂತರ ಮಾಡಲಾಗುತ್ತೆ. ಹಸ್ತಾಂತರ ಮಾಡಿದ ನಂತರದಲ್ಲಿ ಆ ಕೆಲವೊಂದಿಷ್ಟು ಏನು ಸಂಪ್ರದಾಯದಂತೆ, ಈಡಿಗ ಸಂಪ್ರದಾಯದಂತೆ ಕೆಲವೊಂದು ಪದ್ಧತಿಗಳನ್ನ ನೆರವೇರಿಸಿ ಅದಾದ ನಂತರದಲ್ಲಿ ಇಲ್ಲಿ ತಂದು ಅಂತ್ಯ ಸಂಸ್ಕಾರವನ್ನ ಮಾಡಲಾಗುವಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಮಲೆನಾಡಿನ ಇಡೀ ಮಲೆನಾಡು ಇವತ್ತು ಕಂಬನಿಯನ್ನ ಮಿಡಿತಿದೆ. ಆ ನಮ್ಮೂರಿನ ಮಗ, ನಮ್ಮೂರಿನ ಯೋಧ ಇನ್ನಿಲ್ಲ ಅನ್ನುವಂಥದ್ದನ್ನ ಕೇಳಲಿಕ್ಕೆ ಸಾಕಷ್ಟು ನೋವಾಗ್ತಿದೆ ಅನ್ನುವಂತಹ ಎಲ್ಲರ ಕಣ್ಣಂಚಲ್ಲಿ ನೀರು ತರಿಸ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, Shivamogga.
Shivamogga ಮೂಲದ ವಾಯುಪಡೆಯ ಸೇನಾನಿ ಹುತಾತ್ಮರಾಗಿದ್ದಾರೆ. ಹುಟ್ಟೂರು ಹೊಸನಗರದ ಸಂಕೂರಿನಲ್ಲಿ ನೀರವ ಮೌನ ಆವರಿಸಿದೆ. ಮಂಜುನಾಥ್ ಸಾವಿನ ಸುದ್ದಿ ಕೇಳಿ ತಾಯಿ ಹಾಸಿಗೆ ಹಿಡಿದಿದ್ದಾರೆ. ನಿನ್ನೆಯಿಂದಲೂ ಕೂಡ ಊಟ ಸೇವಿಸದೆ ಹಾಸಿಗೆ ಹಿಡಿದಿದ್ದಾರೆ ಅವರ ತಾಯಿ ನಾಗರತ್ನ. ಮಂಜುನಾಥ್ ತಾಯಿ ನಾಗರತ್ನ ಅವರಿಗೆ ಸಂಬಂಧಿಕರು ಸಮಾಧಾನ ಹೇಳ್ತಾ ಇದ್ದಾರೆ. ಸಂಕೂರಿನಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಕುಟುಂಬಸ್ಥರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈಡಿಗ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರಲಿದೆ ಅಂತ ಹೇಳಲಾಗಿದೆ. ಸಂಜೆ ಐದು ಗಂಟೆ ಸುಮಾರಿಗೆ ಅಂತಿಮ ವಿಧಿವಿಧಾನ ನೆರವೇರಲಿದೆ.
ಸ ಮಂಜುನಾಥ್ ಅವರ ಅಂತ್ಯ ಸಂಸ್ಕಾರಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಿರುವಂಥದ್ದು ನೋಡ್ಬೋದು. ಏನು ಹೊಸನಗರ ತಾಲೂಕಿನ ಸಂಕೂರು ಇದೆ, ಸಂಕೂರಿನ ಅವರ ಹಳೆ ಮನೆಯ ಪಕ್ಕದಲ್ಲೇ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಿರುವಂಥದ್ದು. ಇದೇ ಅವರ ಹನೆ ಹಳೆ ಮನೆ ಆಗಿರುವಂಥದ್ದು. ಹಳೆ ಮನೆಯನ್ನ ಬಿಟ್ಟು ಒಂದು ಕೆಲವೊಂದು ಒಂದು ಒಂದೂವರೆ ವರ್ಷದ ನಂತರದಲ್ಲಿ ಆ ಪಕ್ಕದಲ್ಲೇ ಒಂದು ಹೊಸ ಮನೆಯನ್ನ ಕಟ್ಟಿಸಿದ್ದಾರೆ. ಅದೇ ನೆನಪಿಗಾಗಿ ಏನು ಹಳೆ ಮನೆಯ ಪಕ್ಕದಲ್ಲೇ ಇರುವಂತ ಅವರ ಜಾಗದಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಳ್ತಿರುವಂಥದ್ದು ನೋಡ್ಬೋದು. ಗ್ರಾಮಸ್ಥರು ಎಲ್ಲರೂ ಸೇರಿ ಅವರ ಅಂತ್ಯ ಸಂಸ್ಕಾರಕ್ಕೆ ಬೇಕಾದಂತ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಳ್ತಾರೆ. ಈಡಿಗ ಸಂಪ್ರದಾಯದಂತೆ ಆ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಸೇನಾ ಗೌರವ ಆದ್ಮೇಲೆ ಪೊಲೀಸ್ ಗೌರವದ ನಂತರದಲ್ಲಿ ಕುಟುಂಬಸ್ಥರಿಗೆ ಪಾರ್ಥಿವ ಶರೀರವನ್ನ ಹಸ್ತಾಂತರ ಮಾಡಲಾಗುತ್ತೆ. ಹಸ್ತಾಂತರ ಮಾಡಿದ ನಂತರದಲ್ಲಿ ಆ ಕೆಲವೊಂದಿಷ್ಟು ಏನು ಸಂಪ್ರದಾಯದಂತೆ, ಈಡಿಗ ಸಂಪ್ರದಾಯದಂತೆ ಕೆಲವೊಂದು ಪದ್ಧತಿಗಳನ್ನ ನೆರವೇರಿಸಿ ಅದಾದ ನಂತರದಲ್ಲಿ ಇಲ್ಲಿ ತಂದು ಅಂತ್ಯ ಸಂಸ್ಕಾರವನ್ನ ಮಾಡಲಾಗುವಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಮಲೆನಾಡಿನ ಇಡೀ ಮಲೆನಾಡು ಇವತ್ತು ಕಂಬನಿಯನ್ನ ಮಿಡಿತಿದೆ. ಆ ನಮ್ಮೂರಿನ ಮಗ, ನಮ್ಮೂರಿನ ಯೋಧ ಇನ್ನಿಲ್ಲ ಅನ್ನುವಂಥದ್ದನ್ನ ಕೇಳಲಿಕ್ಕೆ ಸಾಕಷ್ಟು ನೋವಾಗ್ತಿದೆ ಅನ್ನುವಂತಹ ಎಲ್ಲರ ಕಣ್ಣಂಚಲ್ಲಿ ನೀರು ತರಿಸ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಯಕ್, republic Kannada, Shivamogga.